Agni, forever on fire.
Ballari ಜಿಲ್ಲಾಸ್ಪತ್ರೆಯಲ್ಲಿ ಮೂವರು ಬಾಣಂತಿಯರು ಸಾವು ಪ್ರಕರಣ ಪ್ರಕರಣದ ಬಳಿಕ ಇದೀಗ ಮತ್ತೊಂದು ಆಘಾತಕಾರಿ ವಿಚಾರ ಬೆಳಕಿಗೆ ಬರ್ತಾ ಇದೆ. ಒಂದೇ ದಿನ ಸಿಸೇರಿಯನ್ ಆಗಿದ್ದ ಏಳು ಬಾಣಂತಿಯರಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಆದ್ರೆ ಇನ್ನುಳಿದ ಮೂವರಿಗೆ ವಕ್ಕರಿಸಿತ್ತು ಇಲಿ ಜ್ವರ ಅನ್ನೋದು ಗೊತ್ತಾಗ್ತಾ ಇದೆ. ಭಯಾನಕ ಸಾಂಕ್ರಾಮಿಕ ಇಲಿ ಜ್ವರಕ್ಕೆ ಸಿಕ್ಕಿ ತತ್ತರಿಸಿದ್ರು ಮೂವರು ಅನ್ನೋದು ಗೊತ್ತಾಗ್ತಾ ಇದೆ. ಬಾಣಂತಿಯರು ಇಲಿ ಜ್ವರಕ್ಕೆ ತುತ್ತಾಗಿದ್ರು. ಬಾಣಂತಿಯರು ಇದೀಗ ಚೇತರಿಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಯಾಮಾರಿದ್ರು ಕೂಡ ಅಷ್ಟೂ ಬಾಣಂತಿಯರ ಜೀವಕ್ಕೆ ಅಪಾಯ ಆಗ್ತಾ ಇತ್ತು. ಅದೃಷ್ಟವಶಾತ್ ಚೇತರಿಸಿಕೊಂಡಿದ್ದಾರೆ ಇಲಿ ಜ್ವರದಿಂದ ಬಳಲ್ತಿದ್ದ ಬಾಣಂತಿಯರು. ಒಂದು ಹದಿನೈದು ದಿನದಲ್ಲಿ ಐದು ಜನ ಸಾವನ್ನಪ್ಪಿದ್ರು. ಯಾಕೆ ಅನ್ನೋ ಪ್ರಶ್ನೆ ಉದ್ಭವ ಆಗಿತ್ತು. ಇದು ವೈದ್ಯರ ನಿರ್ಲಕ್ಷ್ಯ ಅನ್ನುವಂಥ ಆಕ್ರೋಶ ವ್ಯಕ್ತವಾಗಿತ್ತು. ಹದಿನೈದು ದಿನದಲ್ಲಿ ಐದು ಜನ ಬಾಣಂತಿಯರು ಸಾವನ್ನಪ್ತಾರೆ ಅಂತಂದ್ರೆ ಏನು ಅರ್ಥ ಅಂತ ಪ್ರಶ್ನಿಸಲಾಗಿತ್ತು. ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಇದಕ್ಕೆ ಅಂತ ವಿಶೇಷವಾದಂತಹ ಮೀಟಿಂಗ್ ಅನ್ನ ಕೂಡ ಕರೆಯಲಾಗಿತ್ತು. ಆದ್ರೆ ಈಗ ಗೊತ್ತಾಗ್ತಿರುವಂತಹ ಆಘಾತಕಾರಿ ವಿಚಾರ, ಇಲಿ ಜ್ವರದಿಂದ ಬಳಲ್ತಾ ಇದ್ರು ಬಾಣಂತಿಯರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇಲಿ ಜ್ವರ ಕಾಣಿಸ್ಕೊಂಡಿತ್ತು, ಅದರಲ್ಲಿ ಮೂವರು ಚೇತರಿಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಭಯಾನಕ ಸಾಂಕ್ರಾಮಿಕ ಇಲಿ ಜ್ವರಕ್ಕೆ ತುತ್ತಾಗಿದ್ರು ಬಾಣಂತಿಯರು. ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇತ್ತು. ಇದರಲ್ಲಿ ಮೂವರು ಬಾಣಂತಿಯರು ಸದ್ಯದ ಮಟ್ಟಿಗೆ ಚೇತರಿಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಗಿದ್ರೆ ಇಲಿ ಜ್ವರ ರಾಜ್ಯದಲ್ಲಿ ಕಾಡ್ತಾ ಇದೆಯಾ? ಇನ್ನಷ್ಟು ಮಂದಿಗೆ ಇಲಿ ಜ್ವರ ವಕ್ಕರಿಸಿರಬಹುದು? ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ.
ನಮಗೆ ಜಿಲ್ಲಾಸ್ಪತ್ರೆಯಿಂದ ಸುಮಾರು ಏಳು ಜನ ಬಾಣಂತಿಯರನ್ನ ಕಳಿಸಿದ್ರು ಹೆಚ್ಚಿನ ಚಿಕಿತ್ಸೆಗಾಗಿ. ಅದರಲ್ಲಿ ರೋಜಮ್ಮ ಎರಡನೇ ದಿವಸ ನಮ್ಮ ಚಿಕಿತ್ಸೆ ಫಲಕಾರಿಯಾಗಿದೆ. ಅವರು ತುಂಬ ಬಹು ಅಂಗಾಂಗ ವೈಫಲ್ಯದಿಂದ ಮೃತಪಟ್ಟಿರ್ತಾರೆ. ಅವ್ರ ಜೊತೆ ಇವರು ಸುಮಯ್ಯ ಅಂತ ಒಬ್ಬರು ಕೂಡ್ಲಿಗೆ ಅವರು, ಅವರು ಸ್ವಲ್ಪ ಗಂಭೀರ ಇತ್ತು ಸ್ಥಿತಿ, ಬಟ್ ಅವರು ಅದೃಷ್ಟವಶಾತ್ ದೇವರ ದಯೆಯಿಂದ ನಮ್ಮ ಚಿಕಿತ್ಸೆಯ ಫಲದಿಂದ ಚೇತರಿಸ್ಕೊಂಡಿದ್ದಾರೆ. ಯೂರಿನ್ ಔಟ್ಪುಟ್ ಸ್ವಲ್ಪ ಇನ್ನೂ ಕಡಿಮೆ ಇದೆ. ಇನ್ನೂ ಒಂದು ನಾಲ್ಕೈದು ದಿವಸದಲ್ಲಿ ಅವರಿಗೆ ಪೂರ್ಣ ಸಂಪೂರ್ಣ ಗುಣಮುಖರಾಗೋ ಸಾಧ್ಯತೆ ಇದೆ. ಅವರಿಗೆ ಕಾರ್ಟಿಕಲ್ ನೆಕ್ರೋಸಿಸ್ ಆಗಿದೆ ಕಿಡ್ನಿಯಲ್ಲಿ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತದೆ. ಅದರ ಅದರ ನಂತರ ಅವರು ಚೇತರಿಸ್ಕೊಳ್ತಾರೆ. ಬೇರೆ ಎಲ್ಲ ಈ ಮಹಾಲಕ್ಷ್ಮಿ ಅವರು ಇರ್ಬೋದು, ಅಮೃತವಾಣಿ ಇರ್ಬೋದು, ಆಮೇಲೆ ಇನ್ನೊಬ್ಬರು ಸುಮಲತಾ, ಇವರೆಲ್ಲ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಮುಸ್ಕಾನ್ ಅಂತ ಒಂದು ಪೇಷಂಟನ್ನು ಕಳಿಸಿದ್ರು, ಅಲ್ಲಿಂದ ಬಂದಿತ್ತು. ಅವರು ಕೋರಿಕೆ ಮೇರೆಗೆ ಅವ್ರನ್ನ Ballari ಹೆಲ್ತ್ ಸಿಟಿಗೆ ಕಳಿಸ್ಕೊಟ್ಟಿದ್ವಿ, ಅವರನ್ನು ಮೃತಪಟ್ಟಿದ್ದಾರೆ. ಅದಾದ ನಂತರ ನಮ್ಮಲ್ಲಿ ಈಗ ಸುಮಯ್ಯ ಮತ್ತು ರಾಜೇಶ್ವರಿ ಅಂತ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಸುಮಯ್ಯ ಇನ್ನೂ ಒಂದು ಕಾಲಾವಕಾಶ ಬೇಕಾಗುತ್ತೆ, ಒಂದು ವಾರ ಹತ್ತು ದಿವಸ ಕಾಲಾವಕಾಶ ಬೇಕಾಗುತ್ತೆ. ರಾಜೇಶ್ವರಿಯವರು ಅವರಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಇದೆ, ಅದರಿಂದ ಅವ್ರನ್ನ ಮನೆಗೆ ಕಳಿಸ್ಕೊಡದೆ ಉಳಿಸ್ಕೊಂಡಿದ್ದೀವಿ. ಅವ್ರಿಗೂ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಈಗ ಅವರು ಚೇತರಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪ ಅವರಿಗೆ ಎಡಿಮಾನೂ ಇದೆ, ಆಯಾಸನೂ ಇದೆ. ಆದ್ದರಿಂದ ಅವ್ರಿಗೆ ಇನ್ನೂ ಒಂದು ನಾಲ್ಕು ದಿವಸ ಹಾಸ್ಪಿಟಲ್ ಇರಬೇಕಾಗುತ್ತೆ ಅಂತ ತಿಳಿಸಿದೆ.
ಇಲ್ಲಿಗೆ ಬಂದಾಗ ಅವ್ರ ಕಂಡೀಷನ್ ಹೇಗಿತ್ತು?
ಕಂಡೀಷನ್ನು ಇವ್ರದ್ದೆಲ್ಲ ಎಲ್ಲ ಗಂಭೀರ ಪರಿಸ್ಥಿತಿನೇ ಇತ್ತು. ವಿಶೇಷವಾಗಿ ರೋಜಮ್ಮ ಮತ್ತು ಇವರು ಸುಮಯ್ಯ ಸುಮಯ್ಯ ಇಬ್ಬರದು ಕ್ರಿಟಿಕಲ್ ಇತ್ತು ಸಿಚುಯೇಷನ್ನ. ರೋಜಮ್ಮ ಅವರು ನಿಮಗೆಲ್ಲ ತಿಳಿದಿರುವಂತ ತೀರ್ಕೊಂಡಿದ್ದಾರೆ, ಸುಮಯ್ಯ ಚೇತರಿಸ್ಕೊಂಡಿದ್ದಾರೆ. ಇನ್ನು ನಾಲ್ಕು ಜನನು ಗರ್ಭಿಣಿ ಹೆಣ್ಮಕ್ಳು ಬಂದಿದ್ದರಲ್ಲ, ಅವರೆಲ್ಲ ಆರೋಗ್ಯದಲ್ಲಿ ಸುಧಾರಿಸ.
ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಇಲ್ಲಿವರೆಗೂ ಒಂದು ಪ್ರಶ್ನೆ, ಹೇಗೆ ಹದಿನೈದು ದಿನಗಳಲ್ಲಿ ಇಷ್ಟು ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ, ವೈದ್ಯರ ನಿರ್ಲಕ್ಷ್ಯವ ಏನಿರಬಹುದು ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಇವತ್ತೊಂದು ಮೀಟಿಂಗ್ ಅನ್ನ ಇಟ್ಕೊಂಡಿತ್ತು. ಈಗ ಆಘಾತಕಾರಿ ವಿಚಾರ ಗೊತ್ತಾಗ್ತಿರೋದು ಇಲಿ ಜ್ವರ ಕಾಣಿಸ್ಕೊಂಡಿತ್ತು ಅಂತ. ಹಾಗಿದ್ರೆ ರಾಜ್ಯದಲ್ಲಿ ಇಲಿ ಜ್ವರ ಹಬ್ತಾ ಇದೆಯಾ, ಏನಿದು ಅಂತ?
ಆ, ಖಂಡಿತವಾಗ್ಲೂ ಮಿತಿ, Ballari ಜಿಲ್ಲಾ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವು ಇಡೀ ರಾಜ್ಯವೇ ಈ ಕಡೆ ನೋಡುವಂತಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಆ ಬಡತನದಿಂದ ಕೂಲಿ ಕಾರ್ಮಿಕರ ಮಹಿಳೆಯರೇ ಕೂಡ ಹೆಚ್ಚಾಗಿರುವಂತದ್ದು. ಪ್ರತಿಯೊಬ್ಬರು ಜಿಲ್ಲಾ ಆಸ್ಪತ್ರೆಗೆ ಹೋಗಿ ತೋರಿಸಿಕೊಳ್ಳೋದು ಇಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ಇನ್ನು Ballari ಯ ಗಡಿ ಭಾಗದಲ್ಲಿರುವಂತಹ ಆಂಧ್ರದ ಜನರು ಸಹ ಇದೇ ಆಸ್ಪತ್ರೆಗೆ ಬಂದು ತೋರಿಸ್ತಾ ಇದ್ರು. ಸದ್ಯ ಇದೆಲ್ಲಾ ಘಟನೆಗಳು ನೋಡ್ತಾ ಇದ್ದಾಗೆ ಸಾಕಷ್ಟು ಆ ಮಹಿಳೆಯರ ಸಂಖ್ಯೆ ಈ ಕಡೆ ಬರದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಮತ್ತು ಜಿಲ್ಲಾ ಆಸ್ಪತ್ರೆ ಅಂದ್ರೆ ಸಾಕು ಭಯದ ವಾತಾವರಣ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು Ballari ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಜರಿನ್ ಬಳಿಕ ಏನು ಮೂವರು ಬಾಣಂತಿಯರ ಸಾವಾಗಿರುವಂತದ್ದು, ಅಂದ್ರೆ ಆ ನಾಲ್ಕು ಜನ ಒಂದು ಒಂದು ಆ ಬಳ್ಳ ಜಿಲ್ಲಾ ಆಸ್ಪತ್ರೆಯಲ್ಲಿ ಮೂವರು, bims ನಲ್ಲಿ ಒಂದು, ಹೀಗಾಗಿ ನಾಲ್ಕು ಸಾವಾಗಿದೆ. ಇನ್ನು ಸಾವು ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಸಂಚಲನ ಕೂಡ ಮೂಡಿರುವಂತದ್ದು. ಒಂದೇ ದಿನ ಸಿಜರಿನ್ ಆಗಿರುವಂತ ಏಳು ಬಾಣಂತಿಯರಲ್ಲಿ ಈಗ ಸದ್ಯ ನಾಲ್ವರು ಆ ಮೃತಪಟ್ಟಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಆ ಇನ್ನುಳಿದ ಮೂವರಿಗೆ ಇಲಿ ಜ್ವರ ಅನ್ನುವಂತ ಒಕ್ಕರ್ಸಿತ್ತು ಅಂತ ಹೇಳ್ಬಿಟ್ಟು ತಡವಾಗಿ ಬೆಳಕಿಗೆ ಬಂದಿದೆ. ಈ ಬೆಳಕಿಗೆ ಬಂದಿರೋ ಸಂದರ್ಭದಲ್ಲಿ ಇದು ಭಯಾನಕ ಸಾಂಕ್ರಾಮಿಕ ಇಲಿ ಜ್ವರ ಆಗಿತ್ತು. ಇದನ್ನ ಹತೋಟಿಗೆ ತರುವಲ್ಲಿ bims ನ ವೈದ್ಯಾಧಿಕಾರಿಗಳು ಮತ್ತು ಜಿಲ್ಲಾಸ್ಪತ್ರೆಯವರು ಕೂಡ ಒಂದು ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. Ballari bims ನಲ್ಲಿ ದಾಖಲಾಗಿರುವಂತಹ ಏನು ಬಾಣಂತಿಯರಿದ್ರು, ಈ ಬಾಣಂತಿಯರಲ್ಲಿ ಇಲಿ ಜ್ವರ ಪತ್ತೆಯಾಗಿದೆ. ಈ ಇಲಿ ಜ್ವರ ಪತ್ತೆಯಾಗಿದ್ದಕ್ಕೆ ಕಾರಣ ಅಂದ್ರೆ ಅಲ್ಲೇನಾದ್ರೂ ಇಲಿಯ ಮೂತ್ರ ಆಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಏನಾದ್ರೂ ಅವರಿಗೆ ತಾಕಿತ್ತಾ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಸ್ವಲ್ಪ ಯಾಮಾದ್ರೂ ಕೂಡ ಸಾಕಷ್ಟು ಬಾಣಂತಿಯರ ಜೀವಕ್ಕೂ ಕೂಡ ಅಪಾಯ ಆಗ್ತಾ ಇತ್ತು. ಸದ್ಯ ಇಬ್ಬರು ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ, ಮತ್ತೊಬ್ಬರಿಗಾಗ್ಲೇ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ ಅಂತ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.